Hi guys, welcome back to ManjulaSanjay YouTube channel. ಇದು ನನ್ನ ಬುಧವಾರದ ವ್ಲಾಗು. ಬುಧವಾರ ಆದ್ದರಿಂದ ಇವತ್ತು ಆಫೀಸ್ಗೆ ಹೋಗಬೇಕಿತ್ತು. ಸೊ ಮನೇಲಿ ಅಷ್ಟೇನು ಕೆಲಸ ಇರಲಿಲ್ಲ, ಹಾಗಾಗಿ ನಿಧಾನಕ್ಕೆ ಎದ್ದೆ. ಎದ್ದು ಸೊ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಒಂದು ಒಳ್ಳೆ ಕಾಫಿ ಮಾಡೋಣ ಅಂತೇಳಿ ಕಾಫಿ ಮಾಡ್ಕೊಂಡು ಕುಡಿದು, ಸೊ ತಿಂಡಿಗೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಬೀಟ್ರೋಟ್ ಪಲ್ಯ, ಚಪಾತಿ. ಬೀಟ್ರೋಟ್ ಪಲ್ಯ ಸೊ ನಮ್ಮಲ್ಲೆಲ್ರಿಗೂ ಇಷ್ಟ. ಅದರಲ್ಲೂ ಮೊಟ್ಟೆ ಹಾಕಿ ಮಾಡಿದ್ರಂತೂ ತುಂಬಾ ಇಷ್ಟ. ಬಟ್ಟು ಮೊಟ್ಟೆ ಬೇಡ ಅಂತೇಳಿ ಸಿಂಪಲ್ಲಾಗಿ ಬೀಟ್ರೋಟ್ ಹಾಕಿ ಮಾಡ್ತಾಯಿರೋದು. ಬೀಟ್ರೋಟು ತಿಂಗಳಿಗೆ ಒಂದು 3-4 ಸಲ ತಿನ್ನೋದ್ರಿಂದ ಸೊ ಬ್ಲಡ್ ಕ್ಯೂರ್ ಆಗುತ್ತೆ. ಬ್ಲಡ್ ಇಲ್ಲದೆ ಇರೋರಿಗೆ ತುಂಬಾ ಒಳ್ಳೆಯದು. ತುಂಬ ಜಾಸ್ತಿನೂ ತಿನ್ನೋಕ್ಕಾಗಲ್ಲ, ಹೊಟ್ಟೆ ನೋವು ಬರುತ್ತೆ ಕೆಲವರಿಗೆ. ಅದು ಸ್ವಲ್ಪ ಹೀಟ್ ಅಂಶ ಆದ್ದರಿಂದ ಬ್ಯಾಲೆನ್ಸ್ ಮಾಡ್ಕೊ ತಿಂದರೆ ಒಳ್ಳೆಯದು. ಇನ್ನು ನಾನು ಇದಕ್ಕೆ ಸಾಸಿವೆ, ಫಸ್ಟು ಎಣ್ಣೆ ಹಾಕಿ, ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ ಎರಡು ಚೆನ್ನಾಗಿ ಹುರಿದ ಮೇಲೆ ಒಂದು ದಪ್ಪದು ಈರುಳ್ಳಿ ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಅದಕ್ಕೆ ಒಂದು 4 ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇದನ್ನಿಷ್ಟೂ ಎಣ್ಣೆಲೆ ಸ್ವಲ್ಪ ಒಂದು ಅರ್ಧ ಬೆಂದರೆ ಒಳ್ಳೆಯದು. ಕೆಲವರು ಈರುಳ್ಳಿನ ಬಳಸೋದಿಲ್ಲ, ಹಾಗೆ ಡೈರೆಕ್ಟಾಗಿ ಬೀಟ್ರೋಟ್ ಪಲ್ಯ ಮಾಡ್ತಾರೆ. ಕೆಲವರು ಇದನ್ನೇ ಸಣ್ಣದಾಗಿ ಉತ್ತರಿಸ್ಬಿಟ್ಟು ಮಾಡ್ತಾರೆ. ಬಟ್ ನಾನು ತುರಿದ್ಬಿಟ್ಟು ಮಾಡಿದ್ದೀನಿ. ಉತ್ತರಿಸ್ಬಿಟ್ಟು ಬೇಯಿಸ್ಬಿಟ್ಟು ಮಾಡಿದ್ರು ಚೆನ್ನಾಗಿರತ್ತೆ. ಬಟ್ ಈ ಥರ ಉತ್ತರಿಸ್ ಮಾಡೋದ್ರಿಂದ, ಅಂದರೆ ತುರಿದ್ಬಿಟ್ಟು ಮಾಡೋದ್ರಿಂದ ಬೇಗ ಬೇಯುತ್ತೆ, ಚೆನ್ನಾಗಿರುತ್ತೆ ಅಂಥೇಳಿ. ಇದು ಎಣ್ಣೆಲೇ ಬೇಯಿಸಬೇಕು, ನೀರು ಗೀರು ಹಾಕಬಾರ್ದು. ಇನ್ನು ಸ್ವಲ್ಪ ಒಂದು ಅರ್ಧ ಬೆಂದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಶಿನದ ಪುಡಿ ಹಾಕ್ತಾಯಿದ್ದೀನಿ. ಇನ್ನು ಉಪ್ಪು ಹಾಕಿದ್ಮೇಲೆ ಅದು ಉಪ್ಪು ಚೆನ್ನಾಗಿ ಹಿಡಿಬೇಕು, ಹಾಗಾಗಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೆಲವರು ಸ್ವಲ್ಪ ನೀರಾಕಿ ಕುಕ್ಕರಲ್ಲಿ ಕೂಗಿಸಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ಟು ನನಗೆ ಅದಕ್ಕಿಂತ ಈ ಥರ ಮಾಡಿದ್ರೇ ಇಷ್ಟ. ಒಂದು 90% ಕುಕ್ ಹಾಕಿದ್ರು ಸಾಕು, ಫುಲ್ 100% ಕುಕ್ ಆಗಬೇಕು ಅಂತೇನಿಲ್ಲ. ಇನ್ನು ಖಾರಕ್ಕೆ ನಾನು ಸ್ವಲ್ಪ ಇಲ್ಲಿ ಖಾರದ ಪುಡಿ ಹಾಕೋತಾ ಇದ್ದೀನಿ. ಸೊ ಬೇಳೆ ಸಾರಿಗೆ ನಾವೇನು ಯೂಸ್ ಮಾಡ್ತೀವಿ ಆ ಖಾರದ ಪುಡಿನ ಹಾಕಿರೋದು. ಕೆಲವರು ಬರೀ ಮೆಣಸಿನ್ಕಾಯಿನೇ ಹಾಕ್ತಾರೆ, ಖಾರದ ಪುಡಿ ಯೂಸ್ ಮಾಡೋದಿಲ್ಲ. ಬಟ್ ನಾನಿಲ್ಲಿ ಒಂದೆರಡು ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಜೊತೆಗೆ ಖಾರದ ಪುಡಿನೂ ಹಾಕಿ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರತ್ತೆ ಅಂತೇಳಿ. ಇನ್ನು ಅದು ಎಲ್ಲ ಚೆನ್ನಾಗಿ ಕುಕ್ಕಾದಮೇಲೆ ಸ್ವಲ್ಪ ಕಾಯಿ ಜೊತೆಗೆ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಕಾಯಿ ಎಷ್ಟು ಹಾಕಿದ್ರೂ ತಡೆಯುತ್ತೆ, ಸಖತ್ತಾಗಿರುತ್ತೆ. ಇನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಳ್ಳೆ ಬೀಟ್ರೋಟ್ ಪಲ್ಯ ರೆಡಿ. ಬಿಸಿ ಬಿಸಿ ಚಪಾತಿಗೆ ಬೀಟ್ರೋಟ್ ಪಲ್ಯ. ಇನ್ನು ರಸಾಯನ ಇತ್ತು ಅಂತೇಳಿ ನನ್ನ ಮಗಳು ರಸಾಯನ ಕೂಡ ಜೊತೆಗೆ ತಿಂತಾಯಿದ್ದಾಳೆ.
ಇನ್ನು ಎಲ್ಲರದ್ದು ಒಳ್ಳೆ ತಿಂಡಿ ಆಯಿತು. ಎಲ್ರಿಗೂ ತಿಂಡಿ ಮಾಡಿಕೊಟ್ಟು ನಾನು ಆಫೀಸ್ಗೆ ಅಂತೇಳಿ ರೆಡಿ ಆದೆ. ಇನ್ನು ಮನೇಲೂ ಕೂಡ ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸಿ ನಾನು ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟೆ. ಇತ್ತೀಚೆಗಂತೂ ಮಾರ್ನಿಂಗೇ ತುಂಬ ಬಿಸಿಲಿರುತ್ತೆ. ಸೊ ಹಾಗಾಗಿ ನಾನು ಇವಾಗಂತೂ ಆದಷ್ಟು ಗ್ಲಾಸ್ನ ಯೂಸ್ ಮಾಡ್ತಾಯಿದ್ದೀನಿ. ಗ್ಲಾಸ್ ಯೂಸ್ ಮಾಡೋದ್ರಿಂದ ಸೊ ಎಟ್ಟೆಗೆ ಬರೋಲ್ಲ ಅಂತೇಳಿ. ಇನ್ನು ಆಫೀಸಲ್ಲಿ ಜಾಸ್ತಿ ಏನು ಕೆಲಸ ಇರಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ನಾನೆಲ್ಲ ವರ್ಕೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನನೇ ಮನೆಗೆ ಬಂದೆ. ಅದು ಅಲ್ಲದೆ ಇವತ್ತು ಮಧ್ಯಾಹ್ನ ಒಂದು ಊಟ ಇತ್ತು, ದೇವ್ರದ್ದು ಪೂಜೆ ಆಗಿತ್ತು. ದೇವ್ರ ಪೂಜೆಗೆ ಇದು ಊಟ ಮಾಡ್ತಾಯಿರೋದು. ಸೊ ಶನಿಮಹಾತ್ಮದು ದೇವಸ್ಥಾನ ಇದೆ ಪಡವಾರಳ್ಳಿಲಿ, ಅಲ್ಲಿ ಇದು ಊಟ ಬಡಿಸಿದ್ದು. ಸಿಂಪಲ್ಲಾಗಿ ಊಟ ಅಂತೂ ಸಖತ್ ಟೇಸ್ಟಿಯಾಗಿತ್ತು. ಇನ್ನು ಊಟ ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತಿದ್ದೆ. ಇನ್ನು ಮನೆಗೆ ಬರಬೇಕಾದ್ರೆ ನನ್ನ ಮಗಳು ಗೋಬಿ ಬೇಕು ಅಂದ್ಲು. ಹಾಗಾಗಿ ಬಿಸಿ ಬಿಸಿ ಗೋಬಿ ತೊಗೊಳ್ಳೋಣ ಅಂತೇಳಿ ಇದು ಬಂದು Nikhita Gobi corner, Loyal World opposite ಇರುವಂಥದ್ದು. ಇದತ್ರ ಮಹಾಲಕ್ಷ್ಮಿ ಸ್ವೀಟ್ಸ್ ಕೂಡ ಬರುತ್ತೆ. ಸೊ ನಾನು ಸಾಮಾನ್ಯವಾಗಿ ಎಗ್ ಗೋಬಿ, ಎಗ್ ನೂಡಲ್ಸ್ ಅಂದರೆ ಇಲ್ಲೇ ತೊಗೊಳೋದು. ಫಸ್ಟೆಲ್ಲ ಬಾಟಾ ಶೋರೂಮ್ ಪಕ್ಕದಲ್ಲಿದೆ, ಸೊ ಅಲ್ಲಿ ತೊಗೋತಾ ಇದ್ದೆ. ಬಟ್ ಇವಾಗ ಅಲ್ಲಿ ತುಂಬ ರಶ್ಶು ಹೌದು, ಸ್ವಲ್ಪ ಸ್ಪೈಸಿ ಮಾಡ್ತಾರೆ, ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಹಾಕ್ಬಿಡ್ತಾರೆ. ಸೊ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ನಾನು ಆದಷ್ಟು ಅಲ್ಲಿ ಹೋಗೋದನ್ನ ಕಡಿಮೆ ಮಾಡಿದ್ದೀನಿ. ಬಟ್ಟು ಎಗ್ ನ್ಯೂಡಲ್ಸ್ ನೋಡೋದಾದರೆ ಇಲ್ಲಿಗಿಂತ ಅಲ್ಲೇ ತುಂಬ ಚೆನ್ನಾಗಿರುತ್ತೆ. ಎಗ್ ಗೋಬಿ ನೋಡೋದಾದರೆ ಅಲ್ಲಿಂದ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಲ್ಲೊಂದು ಸಲ ಇಲ್ಲೊಂದು ಸಲ ಏನಕ್ಕೆ ಅಂತೇಳಿ ಎಗ್ ಗೋಬಿ ತೊಗೊಳೋದಾದ್ರು ಇಲ್ಲೇ ತೊಗೋತೀನಿ, ಮಿಕ್ಸಲ್ಲಿ ನೂಡಲ್ಸ್ ತೊಗೊಳೋದಾದ್ರು ಇಲ್ಲೇ ತೊಗೋತೀನಿ. ತುಂಬ ಫ್ರೆಶ್ಶಾಗಿ ಅಲ್ಲೇ ನೀಟಾಗಿ ಮಾಡಿಕೊಡ್ತಾರೆ. ನಮ್ಗೆ ಯಾವ ಥರ ಬೇಕು ಆ ಥರ ಹೇಳಿದ್ರೆ ಮಾಡಿಕೊಡ್ತಾರೆ. ಜೊತೆಗೆ ಪ್ರೈಸು ಕೂಡ ಕಾಸ್ಟ್ಲಿ ಏನಿಲ್ಲ. ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ರೀಸನಬಲ್ ಪ್ರೈಸೇ ಇದೆ. ಅವ್ರು ತೊಗೊಳ್ಳೋ ದುಡ್ಡಿಗೆ ಚೆನ್ನಾಗಿ ಮಾಡಿಕೊಡ್ತಾರೆ, ಅದು ಖುಷಿ ವಿಷಯ. ನಮಗೆ ಜಾಸ್ತಿ ಮಸಾಲೆ ಬೇಡ ಅಂದರೆ ನಮ್ಗೆ ಎಷ್ಟು ಮಸಾಲೆ ಬೇಕು ಅಷ್ಟು ಮಸಾಲೆ ಹಾಕಿ ಮಾಡಿಕೊಡ್ತಾರೆ. ಸೊ ಫ್ರೆಶ್ಶಾಗೆ ಎಲ್ಲರಿಗೂ ಅಲ್ಲೇ ಮಾಡಿಕೊಡೋದ್ರಿಂದ ಇಲ್ಲೂ ಕೂಡ ತುಂಬ ರಶ್ ಇರುತ್ತೆ. ಇಲ್ಲಿ ಮಾಡೋ ಎಗ್ ಗೋಬಿ ಸಾಮಾನ್ಯವಾಗಿ ಇಲ್ಲಿರೋರು ಎಲ್ರಿಗೂ ತುಂಬಾ ಇಷ್ಟ. ಕೋವಿಡ್ ಟೈಮಲ್ಲಿ ಕೂಡ ಇವರಿಗೆ ಫೋನ್ ಮಾಡಿ ಗೋಬಿ ಮಾಡಿ ಅಂತೇಳಿ ಮನೆ ಹತ್ರನೇ ಗೋಬಿ ಮಾಡಿಸಿ ತಿಂದಿರೋದು ಉಂಟು. ಹಾಗಾಗಿ ಎಗ್ ಗೋಬಿ ಅಂತೂ ಇಲ್ಲಿ ಸೂಪರಾಗಿರುತ್ತೆ. ತಿನ್ಕೊಂಡು ಇನ್ನು ನಮ್ಮನೆ ಪಕ್ಕದಲ್ಲಿರುವಂತಹ ರೋಸ್ ಪೆಟಲ್ಲು, ಇದು ಟೈಲರಿಂಗ್ ಶಾಪು. ಇತ್ತೀಚೆಗೆ ಇಲ್ಲಿ ಓಪನ್ ಆಗಿರೋದು ಆಗಿದೆ, ಆಲ್ಮೋಸ್ಟ್ ಆಲ್ರೆಡಿ 2 ಇಯರ್ಸ್ ಆಗಿದೆ. ರೋಸ್ ಪೆಟಲ್ ಬುಟಿಕ್ಸ್ ಅಂತೇಳಿ ತುಂಬಾ ಚೆನ್ನಾಗಿ ಹೊಲಿತಾರೆ. ಒಂದು ಬ್ಲೌಸ್ ಕೊಡಬೇಕಿತ್ತು ಅಂತೇಳಿ ಅಲ್ಲೇ ಬ್ಲೌಸ್ ಕೊಟ್ಬಿಟ್ಟು ಮನೆಗೆ ಬಂದೆ. ಇನ್ನು ಮನೇಲೇ ರಾತ್ರಿ ಊಟಕ್ಕೆ ಅಂತೇಳಿ ಬಿಸಿ ಬಿಸಿ ರೈಸು, ಬೇಳೆ ಸಾರು, ಅದ್ರ ಜೊತೆಗೆ ಹೆಸರು ಬೇಳೆ ಪಾಯಸ ಕೂಡ ಮಾಡಿದರು. ಸೊ ಬಿಸಿ ಬಿಸಿ ಇದ್ದಾಗ ಪಾಯಸ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಬಿಸಿ ಮಾಡಿ ಒಟ್ಟಿಗೆ ಹಾಕ್ಕೊಟ್ಟೆ. ಸೊ ಏನು ಸ್ಪೆಷಲ್ ಅಂತ ಗೊತ್ತಾಗಲಿಲ್ಲ, ಬಟ್ ಮಾಡಿದ್ರಲ್ಲ ಸುಮ್ಮನೆ ಏನು ಕೇಳೋದು ಅಂತ ನಾನು ಏನು ಕೇಳಲಿಲ್ಲ.
ಸೊ ಇದಕ್ಕೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಪಾಯಸ ಕುಡಿದ್ಮೇಲೆ ನನ್ನ ಮಗಳು ದ್ರಾಕ್ಷಿ ಬೇಕು ಅಂತ ಕೇಳಿದ್ಲು. ಅವಳು ಪಾಯಸ ಕುಡಿಲಿಲ್ಲ, ನಾನು ಕುಡಿದೆ. ಇನ್ನು ಸೀಸನ್ ಫುಡ್ಡು ದ್ರಾಕ್ಷಿ, ಇದಂತೂ ಯಾವ ಟೈಮಲ್ಲಿ ಬೇಕಾದ್ರೂ ತಿನ್ಬೋದು ಈ ಬೇಸಿಗೆ ಕಾಲದಲ್ಲಿ. ಬಟ್ ಜಾಸ್ತಿ ತಿನ್ನೋದ್ರಿಂದ ಗಂಟ್ಲು ನೋವು ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ಗಂಟ್ಲು ನೋವು ಬರೋದಿಲ್ಲ. ಹಾಗಾಗಿ ಜಾಸ್ತಿ ಇಷ್ಟಪಟ್ಟು ದ್ರಾಕ್ಷಿ ತಿನ್ನೋರು ಆದಷ್ಟು ಚೆನ್ನಾಗಿ ತೊಳೆದು ಉಪ್ಪು ಹಾಕ್ಕೊಂಡು ತಿಂದರೆ ಗಂಟ್ಲು ನೋವಂತೂ ಬರೋದನ್ನು ಕಡಿಮೆ ಮಾಡ್ಬೋದು.